ಪರಿಸರಕ್ಕೆ ಪೂರಕವಾದ ಗಣೇಶ ಮೂರ್ತಿಗಳನ್ನು ತಯಾರಿಸುವ ಉದ್ದೇಶದಿಂದ ಬೆಳಗಾವಿಯ ಸೃಜನಶೀಲ ಶಿಲ್ಪಿ ಸುನೀಲ್ ಸಿದ್ದಪ್ಪ ಆನಂದಚೆ ಅವರು 2,21,111 ಹುಣಸೆ ಬೀಜಗಳನ್ನು ಬಳಸಿ ರಚಿಸಿರುವ ಬೃಹತ್ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ಎಲ್ಲರ ಗಮನ ಸೆಳೆಯುತ್ತಿದೆ. ಹಲವು ವರ್ಷಗಳಿಂದ ಜೇಡಿಮಣ್ಣು, ಹುಲ್ಲಿನಿಂದ ಗಣೇಶ ಮೂರ್ತಿಗಳನ್ನು ತಯಾರಿಸುವಲ್ಲಿ ಶಿಲ್ಪಿ ಸುನೀಲ್ ಸಿದ್ದಪ್ಪ ಆನಂದಚೆ ಹೆಸರುವಾಸಿಯಾಗಿದ್ದಾರೆ. ಈ ವರ್ಷ ವಿಭಿನ್ನ ರೀತಿಯ ಗಣೇಶ ಮೂರ್ತಿ ತಯಾರಿಸಲು ಮುಂದಾದ ಅವರು ದಿನಪತ್ರಿಕೆಗಳು, ಕಾರ್ಡ್ಬೋರ್ಡ್ ಹಾಗೂ ಹುಲ್ಲಿನ ಸಹಾಯದಿಂದ ಹುಣಸೆ ಬೀಜಗಳನ್ನು ಬಳಸಿ 8 ಅಡಿ ಎತ್ತರದ ಗಣೇಶ ಮೂರ್ತಿಯನ್ನು ನಿರ್ಮಿಸಿದ್ದಾರೆ. ಈ ಸುಂದರ ಮೂರ್ತಿಯನ್ನು ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. ದೂರದರ್ಶನದೊಂದಿಗೆ ಮೂರ್ತಿ ನಿರ್ಮಾಣದ ಸಹಾಯಕ ಪ್ರದೀಪ್, ಬಿಡುವಿನ ವೇಳೆಯಲ್ಲಿ ಗಣೇಶ ಮೂರ್ತಿ ರಚಿಸಲು ನೆರವಾಗುತ್ತಿದೆ ಎಂದಿದ್ದಾರೆ.
ಅದರಿಂದ ನಾವು ಒಂದೊಂದ್ ತಾಸು ಹೋಗಿ ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಹುಂಚಿ ಪಿಕ ಅನ್ಸೋದು, ಹಂಗ ಕಲರ್ ಹೊಡೆಯೋದು ಅದ್ ಮಾಡ್ತಾವ್ರಿ. 2 ಫೂಟ್ ಆಗಿತ್ರಿ ಅದ ರುದ್ರಾಕ್ಷಿ ಗಣಪತಿ ಮಾಡಿದ್ವಿ. ಈ ವರ್ಷ ಹುಂಚಿ ಪಿಕ ಮಾಡಿವ್ರಿ, 8 ಫೂಟ್ ಗಣಪತಿ ಮಾಡಿವ್ರಿ. ಅದು ಒಂದ್ ತಿಂಗಳ ಮ್ಯಾಗ ಆತ್ ಸರ್. ಒಂದೊಂದ್ ತಾಸು ಹೋಗಿ ನಾವ್ ಹೆಲ್ಪ್ ಮಾಡ್ತಾರ ಅವ್ರಿಗೆ.
ಶಿಲ್ಪಿ ಸುನೀಲ್ ಸಿದ್ದಪ್ಪ ಆನಂದಚೆ, ಬಾಲ್ಯದಿಂದಲೂ ಮೂರ್ತಿ ತಯಾರಿಸುತ್ತಿದ್ದೆನು.
ಗಣೇಶ ಒಂದೇ ಮಾಡ್ತೀವಿ, ಒಂದೇ ಮೂರ್ತಿ ಮಾಡ್ತೀವಿ ರೀ. ಈ ಸಲ ನಾಲ್ಕು ಮಂಡಳ ಬಂದಿದ್ರಿ.
ಕಳೆದ ಹಲವು ವರ್ಷಗಳಿಂದ ಪರಿಸರ ಸ್ನೇಹಿಯಾದ ಗಣೇಶ ಮೂರ್ತಿಗಳನ್ನು ತಯಾರಿಕೆಗೆ ಗಮನ ನೀಡಿರುವುದಾಗಿ ತಿಳಿಸಿದರು.
ಖರೆ ನಮಗೆ ಕೆಲಸದ ಇದಾಯ್ತಂತ ನಾವು ಮಾಡಲಿಲ್ಲ. ಸ್ವಲ್ಪ ಕೆಲಸ ಒಳಗೆ ನಮಗೆ ಮಾಡ್ಲಿಕ್ಕೆ ಆಗಿಲ್ಲ ಅಂತ ನಾವು ಮಾಡಿಲ್ಲ, ಒಂದೇ ಮಾಡೀವಿ. ಹುಂಚಿ ಪಕ್ಕದ ಮಾಡಿದೇವ್ರಿ, ಹುಂಚಿ ಕಾಳು ಅದು ಅದರದ್ದೇ ಮಾಡಿದೇವ್ರಿ.
ಮತ್ತೇನು ಯೂಸ್ ಮಾಡಿದಿರಿ?
ಹುಂಚಿ ಪಕ್ಕ ಪೇಪರು ಮತ್ತು ಹುಲ್ಲು ಇವೆಲ್ಲ ಅದ ಹಚ್ಚಿ ಮಾಡೀವಿ.